ನೇಗಿಲ ಹಿಡಿದ ಹೊಲದಳು ಆಡುತ್ತ ಉಳುವ ಯೋಗಿಯ ನೋಡಲ್ಲಿ. ನೇಗಿಲ ಹಿಡಿದ ಹೊಲದಳು ಆಡುತ್ತ ಉಳುವ ಯೋಗಿಯ ನೋಡಲ್ಲಿ. ಬಲವದ ಬಯಸಿದ ಸೇವೆಯ ಪೂಜೆಯು ಕರ್ಮವಯ್ಯ ಪರ ಸಾಧನವೋ. ಬಂಧುಗಳನ್ನು ದುಡಿಯ.
ತಾಯಿ ಭೂಮಾತೆ, ಇಂದು ನಿನ್ನ ನಿಮ್ ನಂಬಿ ರೈತ ನಿನ್ನ ಒಡೆಯ ತುಂಬುತ್ತಿರುವನು. ಚೆನ್ನಾಗಿ ಫಸಲು ಬೆಳೆದು ಒಳ್ಳೆಯ ಬೆಲೆ ನಿಗದಿತ ಕೈ ಹಿಡಿಯಲೆಂದು ನಿನಗ ನಿನಗೆ ಕೈ ಮುಗಿದು ಶಿರಬಾಗಿ ಬಾಗಿ ಬೇಡಿಕೊಳ್ಳುವೆ. ತಾಯಿ, ಮಳೆ ಇಲ್ಲದೆ ಬೆಳೆ ಇಲ್ಲದ ಕಾರಣಕ್ಕಾಗಿ ಅದೆಷ್ಟೋ ಜನ ನೊಂದು ಬೆಂದು ಬೀದಿಯಲ್ಲಿ ಭಿಕ್ಷೆ ಬೇಡುವಂತಾಗಿದೆ ಈ ಬಡ ರೈತರ ಬಾಳು.
ಸ್ವಾಮಿ, ಸ್ವಾಮಿ.
ಬಾ ಹೇಮಾ, ಈಗ ಬಂದೆಯಾ?
ಹೌದು ಸ್ವಾಮಿ, ಈಗ ತಾನೇ ಬನ್ನಿ ಬನ್ನಿ, ಕೈ ಕಾಲು ತೊಳೆದುಕೊಂಡು ಊಟ ಮಾಡುವರಂತೆ.
ಸರಿ ಆಯ್ತು ಹೇಮಾ.
ಬನ್ನಿ, ಕೈ ತೊಳೆದು ರೀ, ಬನ್ನಿ ಊಟ ಮಾಡುವರಂತೆ.
ಹಾ ಹೇಮಾ, ನಿಂದು ಊಟ ಆಯ್ತಾ?
ಆಯ್ತು ಸ್ವಾಮಿ, ನನ್ನ ಮನೆಯಲ್ಲಿ ಊಟ ಮಾಡ್ಕೊಂಡು ಬಂದಿದ್ದೀನಿ.
ಹೇಮಾ, ಸುಳ್ಳು ಎಷ್ಟು ಸಲೀಸಾಗಿ ಹೇಳುತ್ತಿರುವೆ ನೀನು.
ಸ್ವಾಮಿ, ನಾನು ಸುಳ್ಳು ಹೇಳ್ತಾ ಇದ್ದೀನ? ಇಲ್ಲ ಸ್ವಾಮಿ, ನಾನು ನಿಜವನ್ನೇ ಹೇಳ್ತಾ ಇದ್ದೀನಿ. ನಾನು ಮನೆಯಲ್ಲಿ ಊಟ ಮಾಡ್ಕೊಂಡು ಬಂದಿದ್ದೇನ್ರಿ.
ಹೇಮಾ, ಹಾಗಾದರೆ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡೋಣ.
ಇಲ್ಲ ಸ್ವಾಮಿ, ಮನೆಯಲ್ಲಿ ರೊಟ್ಟಿ ಮಾಡ್ಲಿಕ್ಕೆ ಹಿಟ್ಟು ಸ್ವಲ್ಪ ಇತ್ತು, ಅದಕ್ಕೋಸ್ಕರ ಹೊಲಕ್ಕೆ ನೀವು ಬಂದಿದ್ದೀರಾ, ನೀವು ಹೊಟ್ಟೆ ತುಂಬ ಊಟ ಮಾಡಬೇಕು ಅಂತ ನಿಮಗೋಸ್ಕರ ನಾಲ್ಕು ರೊಟ್ಟಿ ಮಾಡ್ಕೊಂಡು ಬಂದೀನಿ. ಬನ್ನಿ ಊಟ ಮಾಡುವ್ರಂತೆ.
ಹೇಮಾ, ಎಂತ ಸದ್ಗುಣಿ ಸತಿ ಸಿಕ್ಕೇ ನನ್ನ ಬಾಳಿನಲ್ಲಿ. ಇದು ಯಾವ ಜನ್ಮದ ಪುಣ್ಯವೇನು ನಾಕಾನೆ. ಸುಖ ದುಃಖದಲ್ಲಿ ಭಾಗಿಯಾಗಿ ನನ್ನ ಒಡಲು ತುಂಬಿಸಿ ನೀನು ಉಪವಾಸ ಇರುವೆಯಾ?
ಸ್ವಾಮಿ
ಹಸಿದಾಗ ಅನ್ನ, ದನಿದಾಗ ನೀರು ಸೇವಿಸಿದರೆ ಈ ಶರೀರಕ್ಕೆ ಶ್ರೇಯಸ್ಸು.
ಸ್ವಾಮಿ, ದುಡಿಯುವರು ನೀವು, ನೀವು ಸುಖದಿಂದ ಊಟ ಮಾಡಿ ಇರ್ಬೇಕನ್ನೋದು ನನ್ನ ಆಸೆ.
ಹೇಮಾ, ಮೈ ಮೇಲೆ ತುಂಡು ಬಟ್ಟೆ ಇಲ್ಲದಿದ್ದರೂ ಈ ಧರೆಯಲ್ಲಿ ಬದುಕಬಹುದು. ಆದರೆ ಒಟ್ಟಿಗೆ ಇಡೀ ಅನ್ನವಿಲ್ಲವೆಂದರೆ ಹಸಿದು ಒಡೆಲು ಕುಸಿದು ಭೂ ಮಡಿಲ ಸೇರುವುದು ಖಂಡಿತ ಹೇಮಾ, ಇದು ಖಂಡಿತ.
ಸ್ವಾಮಿ, ಹೊಲದಲ್ಲಿ ಕೆಲಸ ಮಾಡಿ ಹಸಿವಾಗಿರ್ಬೇಕು, ಮತ್ತು ಊಟ ಮಾಡುವಂತೆ ಬನ್ರಿ.
ಹೇಮಾ, ಏನೇ ಆಗಲಿ ನೀ ನನ್ನ ಅರ್ಧಾಂಗಿನಿ. ಬಾ ಹೇಮಾ, ಇದ್ದದೊಂದು ತುತ್ತಿನಲ್ಲಿ ಹರಿದು ತಿನ್ನೋಣ. ನೀನು ಬರೀ ಸತಿಯಲ್ಲ, ನನ್ನ ಜೀವನ ಜ್ಯೋತಿ. ಬಾ ಹೇಮಾ ಬಾ, ನಾನೇ ನನ್ನ ಕೈಯಾರೆ ನಿನಗೆ ತುತ್ತು ಮಾಡಿ.
ತಂದೆಯ ತಾಯಿಯ ಬಿಟ್ಟು ಬಂದೆ ನೀ ಗೆಳತಿ, ಇಬ್ಬರ ಪ್ರೀತಿಯ ನಾ ಕೊಡುವೆ. ನನ್ನೆದೆ ಗೂಡಲಿ ಬಂಧಿಸಿದ ನಿನ್ನ ಗೆಳತಿ, ಸಾವಿಗೂ ಅಂಜದೆ ಎದೆ ಕೊಡುವೆ. ಮಗುವಂತೆ ಲಾಲಿಸಲೇನು, ಮಡಿಲಲ್ಲಿ ತೂಗಿಸಲೇನು, ಬೆಳದಿಂಗಳೂಟ ಮಾಡಿಸಲೇನು. ಕಣ್ಮುಚ್ಚಿ ಕುಳಿತರೆ ನೀನು ಕಣ್ಣಾಗಿ ಇರುವೆ ನಾನು, ಕನಸಲ್ಲೂ ಕಾವಲಿರುವೆ.
ಸ್ವಾಮಿ, ನಿಮ್ಮಂಥ ಪತಿಯನ್ನ ಪಡಿಬೇಕು ಅಂದ್ರೆ ನಾನು ಪುಣ್ಯ ಮಾಡಿದ್ದೀನಿ ಸ್ವಾಮಿ. ತಂದೆ ತಾಯಿಯ ಪ್ರೀತಿಯನ್ನೇ ಕಾಣದ ನತದೃಷ್ಟ ಹೆಣ್ಣು ನಾನು. ಇಂದು ನೀವು ಕೊಟ್ಟ ಕೈತುತ್ತು ನನಗೆ ಅಮೃತ ಸ್ವಾಮಿ, ಪಂಚಾಮೃತ.
ಹಾ ಹೇಮಾ, ಇದಕ್ಕೆ ನಿನ್ನ ಪ್ರತಿ ಉಡುಗೊರೆ ಏನು ಕೊಡುವೆ?
ಸ್ವಾಮಿ, ನಿಮ್ಮಂಥ ಪತಿಯನ್ನ ಪಡಿಬೇಕು ಅಂದ್ರೆ ನಾನೇ ಪುಣ್ಯವಂತಳು ಸ್ವಾಮಿ. ನಿಮಗಾಗಿ ನನ್ನ ಪ್ರಾಣ ಕೊಡಲು ಸಿದ್ಧಳಿದ್ದೇನೆ ನಾನು.
ಹೇಮಾ, ನಾನು ನಿನಗೆ ಕೈ ತುತ್ತು ಕೊಟ್ಟೆ, ನೀನು ನನಗೆ ಒಂದು ಮುತ್ತನ್ನು ಕೊಡಬಾರದೆ ನನ್ನ ಚಿನ್ನ?
ಸ್ವಾಮಿ, ನಿಮಗಾಗಿ ಅರ್ಪಿತವಾದ ಈ ದೇಹ ಯಾವತ್ತಿದ್ರೂ ನಿಮಗೆ ಮೀಸಲು ತಾನೆ.
ಹೇಮಾ, ದುಃಖದ ಅಲೆಗಳು ದೂರವಾಗುವಂತೆ ಮಾಡಿ ಸಂತೋಷದ ಸಾಗರ ಉಕ್ಕುವಂತೆ ನಿನ್ನ ಶ್ರೀಕಂಠದಿಂದ ಸುಮಧುರ ಹಾಡು ಹೊರಬರಲಿ.
ಆಯ್ತು ರೀ, ನಿಮ್ಮ ಇಷ್ಟದಂತೆ ಆಗ್ಲಿ.
ನನ್ನೊಲವೇ ನೀ ಬಾರೆ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ, ಬಳಿ ಬಾರೆ ನನ್ನ ಸನಿಹಕ್ಕೆ.
ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದೆ ನೀ, ನನ್ನ ಉಸಿರಿಗೆ ಉಸಿರಾದೆ ನೀ, ನೀನು ನೀ ನೀನು. ಸಿಹಿ ಮುತ್ತಿನ ಕಾಣಿಕೆ ಬಳಿ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಬಳಿ ಬಾರೆ ನನ್ನ ಸನಿಹಕ್ಕೆ.
ನನ್ನ ಬಾಳಿಗೆ ಬೆಳಕಾದೆ, ನನ್ನ ಉಸಿರಿಗೆ ಉಸಿರಾದೆ, ನೀನು ನೀನು.
ಓ ಪ್ರಿಯೆ,
ಹೇಳು ಹೇಳು.
ನೀನಂದ್ರೆ ನೀನಂದ್ರೆ ತುಂಬಾ ಇಷ್ಟ.
ಸಿಹಿ ಮುತ್ತಿನ ಕಾಣಿಕೆ ಬಳಿಬಾರ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಬಳಿಬಾರ ನನ್ನ ಸನಿಹಕ್ಕೆ. ಕನಸೆಲ್ಲವ ನನಸಾಯಿತು, ನೀ ಬಂದು ಬಾಳೆಲ್ಲ ಬೆಳಕಾಯಿತು. ಕನಸೆಲ್ಲವ ನನಸಾಯಿತು, ನೀ ಬಂದು ಬಾಳೆಲ್ಲ ಬೆಳಕಾಯಿತು. ನನ್ನೊಲವ ನೀ ಬಾರೋ, ನನ್ನ ಚೆಲುವ.
ಬಳಿ ಬಂದು ಸಿಹಿ ಮುತ್ತು ನೀಡ. ಸಿಹಿ ಮುತ್ತಿನ ಕಾಣಿಕೆ, ಬಳಿ ಬಾರ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ, ಬಳಿ ಬಾರ ನನ್ನ ಸನಿಹಕ್ಕೆ.
ಈ ಪ್ರೇಮದ ಕವಿಕಲ್ಪನೆ ದೇವಾಳ ಪಯಣಕ್ಕೆ ಜೊತೆಯಾದೆ ನೀ. ಈ ಪ್ರೇಮದ ಕವಿಕಲ್ಪನೆ ದೇವಾಳ ಪಯಣಕ್ಕೆ ಜೊತೆಯಾದೆ ನೀ. ನನ್ನೊಲವೇ ಬಾರೆ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು. ಲಾ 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 ಲಾ.
ರೀ ಬನ್ನಿ, ಹಂಗಾದ್ರೆ ಮನೆಗೆ ಹೋಗೋಣ.
ಹಾ ಹೇಮಾ, ಇಬ್ಬರು ಒಟ್ಟಿಗೆ ಸೇರಿ ಮನೆಗೂ ನಡೆ.
ಬನ್ನಿ.
ನಾ ಸತ್ತ ಮ್ಯಾಲ ಸುಡುಗಾಡ ನೋಡಿ ಕಣ್ಣೀರ ಹಾಕಬ್ಯಾಡ, ಮೂರ ದಿನದಾಗ ನನ್ನ.